ತಿಳ್ಕೊಂಡು ಹೆಂಗ.
ಹಾಂ, ಓಕೆ. ಒಂದು ಭಾಗ ನಾವು ಮುಗಿಸಿದ್ವಿ, ಇನ್ನೂ ಒಂದು ಭಾಗ ಸ್ವಲ್ಪ ಮಾಡೋಣ ಅಂತ ಅನ್ಸಿದ್ರು. ನೋಡ್ತೀವಿ. ಈಗ ಸಂಸಾರ ಆದ್ಮೇಲೆ ಏನು ಮಾಡ್ತೀವಿ ನಾವು? ಎಲ್ಲನೂ ಇರುತ್ತೆ, ಸಂಸಾರ ಒಂದು ಇರಂಗಿಲ್ಲ.
ಬರೋಬರಿ.
ಸಂಸಾರ ಒಂದು ಬಂತಂದ್ರೆ ಎಲ್ಲನೂ ಬಿಡ್ಬೇಕಾಗತ್ತೆ. ಇದು ಸಾಮಾನ್ಯವಾಗಿ ಬರ್ತಕ್ಕಂಥದ್ದು.
ಬರೋಬರಿ.
ಒಂದನ್ನು ಪಡ್ಕೋಬೇಕಂದ್ರೆ ಒಂಬತ್ತು ಕಳ್ಕೋಬೇಕು, ಒಂಬತ್ತು ಬೇಕಂದ್ರೆ ಈ ಒಂದನ್ನು ಬಿಡಬೇಕು.
ಹ್ಞೂ. ಹ್ಞೂ.
ಈಗ ನೀವು ಆಗಲೇ ಅಂದ್ರೆ ಇಲ್ರಿ ನಾನು ಮದುವೆ ಆಗೈತಿ, ನಾ ಇರಾಕ ಆಗಂಗಿಲ್ಲ ಅಂತ ಹೇಳಿದ್ರಿ.
ಹ್ಞೂ. ಹ್ಞೂ. ಹ್ಞೂ.
ಮದುವೆ ಆಗಿಂತ ಮುಂಚೆ ಏನು ಬೇಕಾದ್ರೂ ಮಾಡ್ಬೋದು, ಮದುವೆ ಆದ್ಮೇಲೆ ಮಾಡೋದು ಸ್ವಲ್ಪ ಕಷ್ಟ ಆಗತ್ತೆ.
ಹ್ಞೂ. ಕಾಯ್.
ಯಾಕ ಮೊನ್ನೆ ಅಂದ್ರು ಏನೂ ಚೇಂಜ್ ಮಾಡೋಕ್ಕಾಗಂಗಿಲ್ಲ, ಬದಲಾವಣೆ ಮಾಡೋಕ್ಕಾಗಂಗಿಲ್ಲ, ಹೆಣ್ಮಕ್ಳ ಕೈ ಅಂದ್ರೆ ರಿಮೋಟ್ ಇಸ್ಕೊಂಡು TV channel ಬದಲು ಮಾಡೋಕ್ಕಾಗಂಗಿಲ್ಲ ಅಂತಾರ, ಹೌದಲ್ಲ?
ಹ್ಞೂ. ಹ್ಞೂ. ಹೌದು. ಹ್ಞೂ. ಹ್ಞೂ.
ಈಗ ಸಂಸಾರ ಕಟ್ಕೊಂಡ ಮೇಲೆ ನೀವು ಅಭ್ಯಾಸ ಸ್ಟಾರ್ಟ್ ಮಾಡಿದ್ರಲ್ಲ, ಅವಾಗ ಸ್ಟಾರ್ಟಿಂಗ್ ಮೇಲೆ ಅಮರ ಏನ್ರ ಏ ಎದಕ್ಕೆ ಹೋಗಿ ನೀನು ಹಂಗ ಹಿಂಗ ಅಂತ ಅಂತಿದ್ರೇನು?
ಹ್ಞೂ. ಇಲ್ಲಿ ಏನು ಅಗದಿ ಪ್ರೀತಿ.
ಇಲ್ಲ ಅಂತಿದ್ದಿಲ್ಲ. ಹಾಂ,
ಇದ್ರ ಮ್ಯಾಲ ನಮ್ಗೂಡನೆ ಹೊಳೆ ಆದ್ರ
ಅವ್ರು ನಿಮ್ಮ ಕೂಡ ಹಾದ್ರು.
ಅವ್ರು.
ನಿಮ್ಮಪ್ಪ ನಿಮ್ಮವಾರು ಏನು ಅಂತಿದ್ರು?
ಅವ್ರು ನೋಡಿಪ್ಪ, ನಮ್ಮ ತಂದೆ ಅವ್ರಿಪ್ಪ, ನಮ್ಮ ತಾಯಿ ಅವ್ರು ಭಾಳ ಅಂದ್ರೆ ಭಾಳ ಬಡತನ ಸ್ಥಿತಿ, ಗೋಳೇನು ಅಂದ್ರೆ ಗೋಳ್ರಿಪ್ಪ.
ಹ್ಞೂ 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 ಹ್ಞೂ
ಅಂಥ ಸ್ಥಿತಿ ಒಳಗೆ ಅವನ ಹೊಟ್ಟಿಲೆ ನಾವು ನಮ್ಮ ತಂದೆ ತಾಯಿ ಹೊಟ್ಟಿಲೆ 9 ಮಂದಿ ಜನರಿಪ್ಪ.
ಹ್ಞೂ ಹ್ಞೂ ರೀ.
9 ಮಂದಿ ಜನರ ಒಳಗೆ 41 ದಿವಸ ಅವ್ರ ಗುರುಗಳು ಕೂಡ ಗವಿಗಳು ಕೂತ್ಕೊಂಡು ಉಪಾಸನೆ ಮಾಡಿದವ್ರು ನಮ್ಮ ತಂದೆಯವರು.
ಹಾಂ
ಇಷ್ಟೆಲ್ಲ ಹೆಣ್ಣು ಮಕ್ಕಳು ಇಟ್ಕೊಂಡು 41 ದಿವಸ ಗವಿ ಒಳಗೆ ಕೂತ್ಕೊಂಡು ಉಪಾಸನೆ ಮಾಡಿದವರು ನಮ್ಮ ತಂದೆಯವರು.
ಹ್ಞೂ ರೀ. ಹ್ಞೂ ಹ್ಞೂ
ನಮ್ಮ ತಾಯಿಯವ್ರು ಏನೈತಿ ನೋಡ, ಇಂದ ಅದು ಊರು ಒಳಗ್ರಿಪ್ಪ, ಅದನ್ನು ಕೊಟ್ಟು ಬಂದ್ವಿ. ಈಗ ಒಂದು ಕಣ್ಕಿ ಮನಿ ಅಂತ ತೆರಿಯತ್ರಿಪ್ಪ.
ಹಾಂ ಹ್ಞೂ
ಅಲ್ಲಿ ಸರ್ವಸಾಧಾರಣ ಒಂದು ರಾತ್ರಿಗೆ ಒಂದು 20 ಜನ ತನಕ ಶರಣ ಮಂದಿರಿ.
ಹ್ಞೂ ಹ್ಞೂ
ಆಗಿನ ಕಾಲದ ಜ್ಞಾನ ಚಂದೋಳು ಭಾಳ ಚಲೋ ಭಾಳ ರೀ ಆಗಿನ ಕಾಲದ ಜ್ಞಾನ.
ಹ್ಞೂ ಹ್ಞೂ
ಆ ಶರಣ ಮಂದಿ ಬತ್ತಂದ್ರೆ ಊಟ ಸಿಗ್ತದಲ್ರಿಪ್ಪ. ಆಗ ಊಟ ಸಿಗಲ್ದು ಎಳೆದಾಗ ನಮ್ಮ ತಾಯಿ ಬೆಲ್ಲದ ಚಾ ಹಾಲು ಹಾಕ್ಕೊಂಡು ತಂದ ಅಷ್ಟು ಶರಣರಿಗೆ ಮುಂದಿಟ್ಟು ನಮಸ್ಕಾರ ಮಾಡಲಿಲ್ಲ ಅಂದ್ರೆ ಅವ್ರು ಏನು ಅಂತಿದ್ರು ಅಂದ್ರೆ ಶರಣರು, ನಮ್ಮ ತಾಯಿ ನಮಗೆ ಅಡ್ಡ ಹಿಡಿದ ಎದೆ ಹಾಲು ಕುಡಿಸಿದ್ಲಪ್ಪ ಸಂತೋಷ ಆತು ಅಂತೇಳಿ ಹತ್ತಿದ್ರಿಪ್ಪ.
ಹ್ಞೂ ಹ್ಞೂ ಹ್ಞೂ.
ಅದು ಅಟ್ಟ ಊಟ ಅವ್ರಿಗೆಲ್ಲರಿಗೂ ಬತ್ತು, ನಮಗೆ ಬತ್ತು, ಊಟನ ಇರ್ತೈತಿ.
ನಿಮಗೆ ಕಲಿಸಿರ್ತಕ್ಕಂಥ ಗುರುಗಳು ಇವತ್ತಾಗಿಲ್ಲ, ಅಲ್ಲಿ ಇಲ್ಲಿಟ್ಟು ಕಲ್ತಿರೋರು, ಜೊತೆಗೆ ಬೇರೆಯವರ ಸಂಗೀತನ ರೇಡಿಯೋದಲ್ಲಿ ಕೇಳಿದಂಥವ್ರು.
ಹ್ಞೂ ರೀ. ಹ್ಞೂ ರೀ. ಕೇಳಿ.
ಇವತ್ತು ಮಲ್ಲಿಕಾರ್ಜುನ ಮನ್ಸೂರ್ ಅವರು ಇಲ್ಲ, ಬಸವರಾಜ ರಾಜ್ಗುರು ಅವರು ಇಲ್ಲ, ಬಿಸ್ಮಿಲ್ಲಾ ಖಾನ್ ಅವರು ಇಲ್ಲ, ಹೌದಾ?
ಹ್ಞೂ ಇಂಥವು ಬರೀ ರೇಡ್ಬೇಕು ಅವ್ರದ್ದು ಇಟ್ಕೊಂಡು ಕೇಳಿ. ಇಲ್ಲ. ಹ್ಞೂ.
ಅವರೇ ಒಂದು ಗುರುಗಳು ಆದಂಗೆ ಆಗೋಯ್ತು ಮತ್ತೆ, ಹೌದಲ್ಲ?
ಆಯ್ತು ರೀ. ಹ್ಞೂ ರೀ.
ಆಮೇಲೆ ಅವತ್ತಿನ ದಿವಸ ಕಲಿಬೇಕಾದ್ರೆ ಗುರುವಿನ ಹುಡುಕೊಂಡು ಹೋಗ್ಬೇಕಾಗಿತ್ತು.
ಹ್ಞೂ ರೀ.
ಇವತ್ತು ಬಗಲಾಗ ಪೆಟ್ಟಿಗೆ ಹಿಡ್ಕೊಂಡು ಗುರುಗಳು ಮನೆ ಮನೆ ಇದ್ದಿರ್ತಾರೆ, ಸಂಗೀತ ಕಲಿಸ್ತೀನಿ ಬರ್ರಿ ಅಂತ, ಹೌದಲ್ಲ?
ಹ್ಞೂ ರೀ. ಹ್ಞೂ.
ಸಂಗೀತದ ಪರಿಸ್ಥಿತಿ ಅವತ್ತಿಗೆ ಇದ್ದ ಗೌರವ ಇವತ್ತಿಗೆ ಗೌರವ ಕಡಿಮೆ ಆಗೈತಿ ಅನ್ಸುತ್ತಾ ಇಲ್ಲ ನಿಮಗೆ?
ಅಂದ್ರೆ ಅಂದ್ರೆ ಶರೀರಕ್ಕೆ ಸುಖ ಕಡಿಮೆ ಆತಿಪ್ಪ. ಹಮ್ಮಲ್ ಭಕ್ತಿ ಐತಿ, ಇನ್ನ ಇನ್ನೂ ಹ್ಞೂ ಹ್ಞೂ ರೀ, ಸರಿ ಹ್ಞೂ
ಅಲ್ಲಲ್ಲಲ್ಲ, ಕಾಲ ಬದಲಾಗಿದೆ, ಹೌದಲ್ಲ? ಅವತ್ತ ಗುರುಗಳನ್ನ ಹುಡ್ಕೊಂಡು ನೀವು ಹೋದ ಕಾಲಕ್ಕೆ, ಇವತ್ತು ನಮ್ಮ ಕಾಲಕ್ಕೆ ನಮ್ಮ ಮನೆಗೆ ಬರ್ತಾರೆ, ಬರ್ರಿ ಸಂಗೀತ ಪಾಠಶಾಲೆ ತೆಗ್ದೀವಿ ಬರ್ರಿ, ನಿಮ್ಮ ಹುಡ್ರನ್ನ ಕಳಿಸ್ರಿ, ನಿಮ್ಮ ಹುಡ್ರನ್ನ ಕಳಿಸ್ರಿ ಅಂತ ಅಡ್ಡಾಡ್ತಾರ.
ಹ್ಞೂ ಹ್ಞೂ ಹ್ಞೂ. ಈ ಕಡಿಮೆ ಇಲ್ಲ
ಸಂಗೀತಕ್ಕೆ ಯಾಕೆ ಈ ಪರಿಸ್ಥಿತಿ ಬಂತು?
ನಮಗೆ ಕಲ್ಕೊಳ್ಳ್ರಿಪ್ಪ.
ಹಾ,
ಹ್ಞೂ ಹ್ಞೂ
ಈ ಒಂದು ಪರಿಸ್ಥಿತಿನಲ್ಲಿ ಸಂಗೀತ ಅವತ್ತಿನ ದಿವಸ ಗುರುನ ಹುಡ್ಕೊಂಡು ಹೋಗ್ತಿದ್ರಿ, ಇವತ್ತು ಗುರುಗಳ ಮನೆಗೆ ಬರಕತ್ತಾರ, ನೀವು ಕರ್ದಲಿಗೆ ಬರಕತ್ತಾರ, ಅದಕ್ಕೇನ್ ಹೇಳ್ತೀರಿ?
ಹ್ಞೂ ಹ್ಞೂ ರೀ, ಬರಾಕತ್ತೆ. ಭಕ್ತಿನ ಹೇಳುದಿಲ್ಲ, ಮತ್ತೇನು ಹೇಳುದಪ್ಪ?
ಯಾರು ಭಕ್ತಿ ಕಡಿಮೆ,
ಹೌದು, ಹೆಂಗ್ರಿ ಈಗ ಏನು ಕಡಿಮೆ ಇಲ್ಲಪ್ಪ, ಅದು
ಭಕ್ತಿ ಕಡಿಮೆ.
ಏನು ಕಾರಣ ಅದಕ್ಕೆ?
ಶರೀರ ಕಸು ಕಡಿಮೆ.
ಮೊಬೈಲ್.
ಹ್ಞೂ ಎಂತ
ಅಲ್ಲಲ್ಲ, ಈಗ ಮೊಬೈಲ್ ಬಂದು TV ಬಂದು ಅವೆಲ್ಲ ಸುಳ್ಳು.
ಹ್ಞೂ
ಯಾಕಂದ್ರೆ ಈಗ ಅಂತಾರ ಮೊಬೈಲ್ ಬಂದ ಮೇಲೆ ನಾಟಕ ಕಡಿಮೆ ಆಗ್ಯಾವು ಅಂತಾರ.
ಏನು
ನಿಜವಾದ ಕಲೆಯನ್ನ ಪ್ರದರ್ಶನ ಮಾಡ್ತಕ್ಕಂಥದ್ದು ಒಂದು ನಾಟಕ ಹಾಕ್ರಿ, ಇವತ್ತಿಗೂ ಕೂಡ ಟಿಕೆಟ್ ತೆಗೆಸಿ ನಿಂತು ನೋಡ್ತಾರೆ.
ಒಳ್ಳೆ ಒಳ್ಳೆ
ಮೊದಲನೇದಾಗಿ ಅವರಲ್ಲಿ ಒಂದು ಕಲೆ ಬೇಕು, ಹೌದಲ್ಲ?
ಕಲಿಬೇಕು. ಒಳ್ಳೆ
ಬನಶಂಕರಿ ಜಾತ್ರೆಯಲ್ಲಿ ಇವತ್ತು ತುಂಬಿ ತುಳುಕ್ತಾವು ಥಿಯೇಟರ್ಗಳು, ಹೌದಾ?
ಒಳ್ಳೆ ಒಳ್ಳೆ ಒಳ್ಳೆ
ಟಿಕೆಟ್ ಸಿಗಂಗಿಲ್ಲ, 4 4 5 5 ಶೋ ಮಾಡ್ತಾರ, 5 5 ಶೋ ಮಾಡಿದ್ರು ಕೂಡ ನಿಂತು ನೋಡ್ಬೇಕು ಅಂತ ಪರಿಸ್ಥಿತಿ ಅಂತಂದ್ರೆ ಮೊಬೈಲ್ ಇದ್ರು ಅವ್ರು ಯಾಕೆ ಬಂದ್ರ ಹಂಗಾರ?
ಒಳ್ಳೆ ಒಳ್ಳೆ ಬರೋಬರ್.
ಹೌದಲ್ಲ? ಏನಾಯ್ತು? ಓಕೆ, ಮತ್ತೆ ನಿಮ್ಮ ಶಿಷ್ಯರ ಬಗ್ಗೆ ಏನೇನು ಮಾತಾಡ್ತೀರಿ?
ಶಿಷ್ಯರ ಬಗ್ಗೆ ಮೊದಲಿಗೆ ರೀಪ
ಯಾರು ಬಂದ್ರು ನಿಮ್ಮ ಕಡೆ ಕಲಿಯಾಕ?
ಹಿರೇಮಠ ಮಾಂತಯ್ಯ ಸ್ವಾಮಿಗಳು ಅಂತೇಳಿ ಸಣ್ಣ ಹುಡುಗಿದ್ರಿ.
ಹ್ಞೂ ರೀ, ಹ್ಞೂ
ಅವನು ಬಂದು ಕೆರೆಯಿಂದ ನಮ್ಮ ಕೈ ಒಳಗೆ ಅವ್ರನ್ನ ನಮ್ಮ ತಿಳಿದತ್ ಮಟ್ಟಿಗೆ ತಯಾರು ಮಾಡಿದ್ದೀವಿಪ್ಪ ಅವ್ರನ್ನ.
ಹ್ಞೂ ಹ್ಞೂ ರೀ. ಎಷ್ಟು ಮಂದಿ ತಯಾರಾಗಿ ಹೋದ್ರು ನಿಮ್ಮ ಕೈಯಲ್ಲಿ ಇದುವರೆಗೂ?
ಆತ್ರಿಪ್ಪ ನಿಪುಣ ಆದವ್ರಂದ್ರೆ ರಂಗಪ್ಪ ದಾಸರಿಪ್ಪ ಕುಳ್ಳಿ ಅವ್ರು.
ಹಾಂ, ಹ್ಞೂ
ಇವರು ಹಿರೇಮಠ ಮಾಂತಯ್ಯ ಸ್ವಾಮಿಗಳು ಕುಳ್ಳ್ಯಾವ್ರಿಪ್ಪ.
ಹ್ಞೂ
ಲಕ್ಷ್ಮೀಬಾಯಿ ಗಾಜಿ ಅಂತೇಳಿ ಕುಳ್ಳ್ಯಾವ್ರಿಪ್ಪ.
ಹೌದು.
ಇವರು ನಮ್ಮ ಕೈಯಾಗ.
ಕುಳಲಿ ಲಕ್ಷ್ಮೀಬಾಯಿ ನಿಮ್ಮ ಕೈ ಕಲ್ತಾರ, ಹೌದಲ್ಲ?
ಹ್ಞೂ
ಇವತ್ತು ಕುಳಲಿ ಲಕ್ಷ್ಮೀಬಾಯಿ ಅಂದ್ರೆ ದೊಡ್ಡ ಮಟ್ಟದ ಹೆಸರೈತಿ, ಕೊಟ್ಟಿ ಸಂಸಾರ.
ಹ್ಞೂ ರೀ
ಯಾಕಂದ್ರೆ ಎಲ್ಲೇ ಹೋದ್ರು ಆ ಒಂದು ಕೊಟ್ಟಿ ಸಂಸಾರ ಭಾಳ ದೊಡ್ಡ ಮಟ್ಟದ ಹೆಸರು ಮಾಡ್ತು. ನಿಮ್ಮ ಕೈಯಾಗ ಕಲ್ತಿರ್ತಕ್ಕಂಥವ್ರು ಈ ಮಟ್ಟದ ಹೆಸರು ಮಾಡ್ಯಾರ, ಅವ್ರಿಗೆ ಏನು ಹೇಳಕ್ ಇಷ್ಟಪಡ್ತೀರಿ ಈ ಒಂದು ವೇದಿಕೆ ಮುಖಾಂತರ?
ಹ್ಞೂ ರೀ. ಯಾರಿಗಪ್ಪ ಸಂತೋಷ ಹೇಳುದ್ರಲ್ಲಿಪ್ಪ ಅವ್ರಿಗೆ.
ಅವ್ರ ಸಂತೋಷನ ಹೇಳ್ತೀರಿ.
ಹ್ಞೂ ರೀ.
ಮತ್ತೆ ಏನು ವಿಷಯ ಮಾತಾಡಬೇಕು ಅಂತೀರಿ? ಮಾತಾಡ್ರಿ. ಯಾವ ವಿಷಯದ ಬಗ್ಗೆ ಮಾತಾಡ್ಬೇಕು ಹೇಳ್ರಿ, ಮಾತಾಡ್ರಿ.
ಏನಿಲ್ಲಪ್ಪ, ಇದು ಭಕ್ತಿದ ಇದನ್ನ ಹೇಳ್ಕೊತ ಬಂದೀವ್ರೆ, ಮತ್ತು ಏನು ಹೇಳೋದು ಇದನ್ನ ಅಟ್ಟರ್ಲೇಪ್ಪ, ಇನ್ನೇನು ಹೇಳೋದು?
ಹಾ, ಓಕೆ.
ಹ್ಞೂ.
ಮದುವೆ ಆದ ನಂತರ ಸಾಧನೆ ಮಾಡಿರ್ತಕ್ಕಂಥವ್ರು ಸಾಕಷ್ಟು ಜನ ಶರಣರು ಅದಾರ, ಸಂತರದಾರ, ಸೂಫಿಗಳು ಅದಾರ. ತುಳಸಿದಾಸನಂತ ಮಹಾನ್ ಸಂತರು ಮದುವೆ ಆದ ನಂತರ ಆಗಿರ್ತಕ್ಕಂಥವ್ರು. ಅಂಥವ್ರು ಯಾಕೆ ಆದ್ರ ಅಂತಕ್ಕಂಥ ದೃಷ್ಟಾಂತ ತಮ್ಮೆಲ್ಲರಿಗೂ ಗೊತ್ತಿರ್ತಕ್ಕಂಥದ್ದು. ಈಗ ಅದನ್ನ ವಿಷಯನ ತಕೊಂಡು ಕುಂತ್ರ ಮತ್ತು ಲೇಟ್ ಆಗತ್ತೆ. ಮುಂದಿನ ಕಾರ್ಯಕ್ರಮವನ್ನು.
ನಾವು ಅವ್ರ ಕೈ ತಯಾರಿ, ನಾವು ಅವ್ರ ಕೈ ತಯಾರಿ. ಭಾಳ ಮಂದಿ ದಾರಿ ಹೆಸರು ಹೇಳ್ತಾರ್ರಿ ಅವ್ರು.